ಕಾರ್ಯಕ್ರಮದ ಕೊನೆ ಹಂತದಲ್ಲಿದ್ದೀವಿ ನಾವು. ಈ ಕಾರ್ಯಕ್ರಮದ ಮತ್ತೊಂದು ವಿಶೇಷತೆ ಅಂತ ಅಂದ್ರೆ ಮಂತ್ರ ಪರಿಹಾರ. ಜೀವನದಲ್ಲಿ ಎದುರಾಗುವಂತಹ ಅನೇಕ ಸಮಸ್ಯೆಗಳಿಗೆ ಸುಲಭವಾಗಿ ಪರಿಹಾರ ಮಾರ್ಗವನ್ನ ಹೇಗೆ ಕಂಡುಕೊಳ್ಳೋದು, ಈ ಸಮಸ್ಯೆಗಳ ವಿರುದ್ಧ ಗೆದ್ದು ಜಯಿಸೋದು ಹೇಗೆ, ಈ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಡ್ತಾರೆ ಮಂತ್ರ ಪರಿಹಾರದ ಮೂಲಕ. ಶಾಸ್ತ್ರಿಗಳ, ಇವತ್ತು ಯಾವ ಸಮಸ್ಯೆ, ಅದಕ್ಕೆ ಯಾವ ಮಂತ್ರ?
ನೋಡಿ, ಈ ಮಾಘ ಮಾಸ ಸೂರ್ಯನಿಗೆ ಪ್ರಶಸ್ತವಾದ ಮಾಸ.
ಹ್ಮ್
ಹೀಗಾಗಿ ಸೂರ್ಯ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದಾಗಿ ಸೂರ್ಯನಿಂದಾಗಿ ನಮಗೆ ಆರೋಗ್ಯವೂ ಬರುತ್ತೆ, ಪಾಪಹರಣವಾಗುತ್ತೆ ಮತ್ತು ಬಹಳ ವಿಶೇಷವಾದ ಶಕ್ತಿ, ಆತ್ಮಶಕ್ತಿ ಅಂತ ಕರೀತಾರೆ, ಅದೆಲ್ಲವೂ ಬಂದುಬಿಡುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಸೂರ್ಯ ಮಂತ್ರವನ್ನೇ ಗಮನಿಸೋಣ. ನೀವು ಆ ಮಂತ್ರವನ್ನು ಗಮನಿಸಿ. ಲೋಹಿತಂ ರಥಮಾರೂಢಂ ಸರ್ವಲೋಕ ಪಿತಾಮಹಂ ಮಹಾಪಾಪಹರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ. ನೋಡಿ, ಲೋಕ ಹಿತಕಾರಕನಾಗಿರ್ತಕ್ಕಂಥವನು ಸೂರ್ಯ. ಸೂರ್ಯನಿಲ್ಲದೆ ಇದ್ದರೆ ಏನೇನು ಸಮಸ್ಯೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ, ನಾನು ವಿವರಿಸಿ ಹೇಳಬೇಕಾಗಿಲ್ಲ. ಒಂದು ಬಟ್ಟೆ ಒಣಗೋದ್ರಿಂದ ಹಿಡಿದು ನಮಗೆ ಆರೋಗ್ಯವನ್ನು ಸಂಪನ್ನ ಮಾಡುವವರಿಗೆ ಸೂರ್ಯ ಬೇಕು. ಇಂತಹ ಸೂರ್ಯನ ಈ ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ಆರೋಗ್ಯ ವರ್ಧನೆಯಾಗುತ್ತೆ, ಪಾಪ ಪರಿಹಾರವೂ ಆಗುತ್ತೆ, ಆತ್ಮಶಕ್ತಿ ಬರುತ್ತೆ, ಧೈರ್ಯ, ಸ್ಥೈರ್ಯ, ಸಾಹಸ ಇವುಗಳನ್ನೆಲ್ಲ ಕೊಡ್ತಾನೆ, ಅಧಿಕಾರವನ್ನು ತಂದು ಕೊಡ್ತಾನೆ. ಕಣ್ಣಿನ ಬಾಧೆಗಳಿದ್ರೆ ನಿವಾರಣೆ ಮಾಡಿಬಿಡ್ತಾನಾತ, ಚರ್ಮವ್ಯಾಧಿ ಇದ್ದರೆ, ಮೂಳೆಗಳ ರೋಗ ಇದ್ದರೆ ಇದೆಲ್ಲ ನಿವಾರಣೆಯಾಗುತ್ತೆ. ಎಷ್ಟೋ ಜನಕ್ಕೆ ಕಣ್ಣಿನ ಸಮಸ್ಯೆ ಇರುತ್ತಲ್ವ, ಕಣ್ಣಿಗೆ ಮಹಾ ಅಧಿಪತಿ ಯಾರು ಅಂದರೆ ಸೂರ್ಯನಾಗಿದ್ದಾನೆ, ಚಕ್ಷು ಆತ, ಜಗಚ್ಚಕ್ಷು ಆತ. ಹೀಗಾಗಿ ನಿಮ್ಮ ಕಣ್ಣುಗಳನ್ನು ಸರಿಪಡಿಸ್ತಾನೆ. ಮುಖ್ಯವಾಗಿ ಸರ್ವರೀತಿಯ ಆರೋಗ್ಯ ಅದು ಬಹಳ ಮುಖ್ಯವಾದದ್ದು. ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂತ. ಹೀಗಾಗಿ ಈ ಮಂತ್ರವನ್ನು ಪ್ರತಿ ದಿವಸ 108 ಬಾರಿ ಹೇಳ್ಕೊಳ್ಳಿ. ಅಥವಾ ಆಗಲ್ಲಪ್ಪ ಕಷ್ಟ ಇದೆ ಅಂತಂದರೆ 12 ಬಾರಿ ಆದರೂ ಹೇಳ್ಕೋಬೇಕು. ಮನಸ್ಸಿಟ್ಟು ಹೇಳ್ಕೊಳ್ಳಿ, ಖಂಡಿತ ಅನುಕೂಲ ಆಗುತ್ತೆ. ಅದರಿಂದ ಈ ಫಲವನ್ನು ಕಾಣ್ತೀರ. ಪ್ರಯತ್ನ ಮಾಡಿ, ಫಲ ನಿಮಗೆ ಸೇರುತ್ತೆ.
ಎಸ್, ಈ ಅದ್ಭುತವಾದ ಮಂತ್ರದೊಂದಿಗೆ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ.
ಇದು
ಶಾಸ್ತ್ರಿಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಚಾರವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಿ, ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, vara bhavishya ಕಾರ್ಯಕ್ರಮದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾನುವಾರ ಬೆಳಿಗ್ಗೆ 8 ಗಂಟೆಗೆ. ಪ್ರತಿದಿನ ಬೆಳಿಗ್ಗೆ 7 ಗಂಟೆಗೆ ಜಾತಕ ಫಲ ಕಾರ್ಯಕ್ರಮ ಪ್ರಸಾರ ಆಗುತ್ತೆ, ತಪ್ಪದೇ ನೋಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.